ಆಷಾಢ ಶುಕ್ರವಾರ ಮುತ್ತುಮಾರಮ್ಮ ದೇವರಿಗೆ ಬಗೆ ಬಗೆಯ ಹೂವಿನ ವಿಶೇಷ ಅಲಂಕಾರ. ಹೂಕೋಸಿನ ಹಸಿರು ಅಲಂಕಾರ ಗಮನ ಸೆಳೀತು. ಮಾರಿಗುಡಿ ಬೀದಿಯಲ್ಲಿ ಜಗಮಗಿಸುವ ವಿದ್ಯುತ್ ದೀಪಾಲಂಕಾರ. E5 ನ್ಯೂಸ್ಗೆ ಸ್ವಾಗತ. ಆಷಾಢ ಶುಕ್ರವಾರದ ಅಂಗವಾಗಿ ಹುಣಸೂರು ನಗರದ ಗ್ರಾಮ ದೇವತೆಯಾದ ನಗರದ ಮಾರಿಗುಡಿ ಬೀದಿಯ ಶ್ರೀ ಮುತ್ತುಮಾರಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆಯಲ್ಲಿ 5,000ಕ್ಕೂ ಹೆಚ್ಚು ಮಂದಿ ಭಕ್ತರು ಭಾಗಿಯಾಗಿದ್ದರು. ಮುಂಜಾನೆ ದೇವರಿಗೆ ಅರ್ಚಕ ಪಾರ್ಥಿವನ್ ನೇತೃತ್ವದಲ್ಲಿ ವಿವಿಧ ಅಭಿಷೇಕ ನೆರವೇರಿಸಲಾಯಿತು. ಬೆಳಗ್ಗೆಯಿಂದ ಸಂಜೆಯವರೆಗೂ ಸಾವಿರಾರು ಮಂದಿ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ಮಧ್ಯಾಹ್ನ ಮಹಾಮಂಗಳಾರತಿ ನಂತರ ಪ್ರಸಾದ ವಿನಿಯೋಗ ಆಯೋಜನೆ ಮಾಡಲಾಗಿತ್ತು. ದೇವಾಲಯದ ಪ್ರಾಂಗಣದಲ್ಲಿ ಹೂಕೋಸಿನಿಂದ ಅಲಂಕಾರಗೊಳಿಸಲಾಗಿತ್ತು. ಮಾರಿಗುಡಿ ಬೀದಿ ದೇವಾಲಯ ಆವರಣಗಳು ಜಗಮಗಿಸುವ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿದ್ವು. 5,000ಕ್ಕೂ ಹೆಚ್ಚು ಭಕ್ತರು ಭಾಗವಹಿಸಿ ಪುನೀತರಾದರು. ಸಂಜೆ ದೇವಾಲಯದ ಸುತ್ತ ಪಲ್ಲಕ್ಕಿ ಉತ್ಸವ ನಡೆಯಿತು. ಮಾರಿಗುಡಿ ರಸ್ತೆಯಲ್ಲಿ ವಾದ್ಯಗೋಷ್ಠಿಯೊಂದಿಗೆ ನೂರಾರು ಮಂದಿ ಭಕ್ತರು ಮೆರವಣಿಗೆಯಲ್ಲಿ ದೇವರ ಪಲ್ಲಕ್ಕಿ ಉತ್ಸವ ನಡೆಸಿದರು. ಭಕ್ತಿಗೀತೆಗಳ ಗಾಯನ ನಡೆಯಿತು. ಉಪಾಧ್ಯಕ್ಷ ಶಿವಯ್ಯ, ಗಿರೀಶ್, ಪ್ರಕಾಶ್, ಶ್ರೀನಿವಾಸ್, ಮೋಹನ್, ನರಸಿಂಹಯ್ಯ ಹಾಗೂ ಮಾರಿಗುಡಿ ಬಡಾವಣೆಯ ಸಂಗೊಳ್ಳಿ ರಾಯಣ್ಣ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರು ಉತ್ಸವದ ಯಶಸ್ವಿಗೆ ಶ್ರಮಿಸಿದರು. ಸಮಿತಿಯು ಶ್ರೀ ಮುತ್ತುಮಾರಮ್ಮ ದೇವಿಗೆ ಚಿನ್ನದ ಕಿರೀಟ ಮಾಡಲು ಉದ್ದೇಶಿಸಿದ್ದು, ದೇವಿಯ ಭಕ್ತರಾದ ನಗರದ ವ್ಯಾಪಾರಿ ರತನ್ ಲಾಲ್ ಕುಟುಂಬದವರು ದೇವಿಯ ಚಿನ್ನದ ಕಿರೀಟಕ್ಕೆ 3 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ರಲ್ಲದೆ ಶುಕ್ರವಾರದ ಪ್ರಸಾದದ ಪ್ರಾಯೋಜಕತ್ವ ವಹಿಸಿಕೊಂಡಿದ್ರು. ರತನ್ ಲಾಲ್ರನ್ನ ದೇವಸ್ಥಾನ ಸಮಿತಿಯ ಅಧ್ಯಕ್ಷ HY Mahadev, Gundumani ಮತ್ತಿತರರು ಸನ್ಮಾನಿಸಿದರು. ಜುಲೈ 11ರ ಆಷಾಢ ಶುಕ್ರವಾರದಂದು ಸಂಗೊಳ್ಳಿ ರಾಯಣ್ಣ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಅಶೋಕ್ ರಾಜಲಿಂಗಯ್ಯನವರು 10,000 ಲಾಡನ್ನ ಭಕ್ತರಿಗೆ ವಿತರಿಸಲಿದ್ದಾರೆ ಅಂತ ಸಮಿತಿಯ ಅಧ್ಯಕ್ಷ HY Mahadev ತಿಳಿಸಿದ್ದಾರೆ.
ಮಕರ ಸಂಕ್ರಾಂತಿಯಂದು ಮಕರ ಜ್ಯೋತಿ ಕಾಣುವಂದು ತಿರುವಾಭರಣ ಭೂಷಿತ ಸ್ವಾಮಿಯನ್ನು ನೋಡಿ ಮುಕ್ತಿ ಹೊಂದೋಣ ಬನ್ನಿ ಸ್ವಾಮಿ. ಆ ಕಲಿಯುಗ ವರದನ ಕಾಣಲು ಬನ್ನಿ ಸ್ವಾಮಿ. ಇರುಮುಡಿ ಕಟ್ಟು, ಕಲ್ಲು ಮುಳ್ಳು, ಆದ್ಯಾಭಿಷೇಕ, ಕರ್ಪೂರ ದೀಪ, ಇರುಮುಡಿಯ ಹೊತ್ತುಕೊಂಡು ಬಂದ ಪಾಶ ತೊರೆದುಕೊಂಡು.